ನಮಸ್ಕಾರ ವೀಕ್ಷಕರೇ, ನಮ್ಮ ಬೆಳಗಾವಿಗೆ ಸ್ವಾಗತ. ಇವತ್ತು ನಾನು ಗಿಡಗಳು ಒಂದ್ರಾಗ ಎರಡೆರಡು ಗಿಡಗಳು ಹತ್ತಿದ್ವು ಇದ್ದವು ರೀ. ನಾನು ಅವನ ಒಂದೊಂದು ಗಿಡಗಳೆಲ್ಲ ತೆಗೆದು ಮತ್ತು ಮೂರು ಗಿಡ ಬೇರೆ ಹಚ್ಚಿದೆ ರೀ ನಾನು. ಈಗ ಒಂದು ಗಿಡ ತೆಗೆದೇನೆ ನೋಡ್ರಿ ನಾನು. ಹಿಂಗೆ ಮಣ್ಣಿಗೆ ಹಚ್ಕೊಂಡು ಬೇರು ಹಚ್ಚಿ ನಾನು ತೆಗಿತೀನಿ ರೀ ನಾನು. ಯಾಕಂದ್ರೆ ಒಂದೊಂದು ಗಿಡದ ಪಾಟ್ ಒಳಗೆ ರೀ ಎರಡೆರಡು ಗಿಡಗಳು ಇದ್ದವು ರೀ ಅವ. ಹಿಂಗೆ ನಾವು ಎರಡು ದೊಡ್ಡ ಅದು ಅಂದ್ರೆ ಅವ ಮುಂದೆ ಇವು ಆಗ್ತಾವೆ ಅಂಥೇಳಿ ಈಗ ಸಣ್ಣ ಇದ್ದಾಗ ತೆಗೆದ್ರೆ ಆಯ್ತು ಅಂಥೇಳಿ ಈ ಗಿಡದಾಗಿಂದ ತೆಗೆದೆ ನೋಡ್ರಿ ನಾನು. ತೆಗೆದು ಅದಕ್ಕೆ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಅದು ಯಾಸಿ ಆಗತ್ತೈತೆ, ಸ್ವಲ್ಪ ಕಲ್ಲನ್ನು ಹಚ್ಚಿದೆ ನೋಡ್ರಿ ನಾನು. ಈಗ ನೋಡ್ರಿ ಇದ್ರಾಗನು ಎರಡು ಗಿಡ ಅದಾವೆ ನೋಡ್ರಿ, ಇದನ್ನು ಆಮೇಲೆ ತೆಗಿತಾನ. ಹಿಂಗೆ ಎರಡೆರಡು ಗಿಡ ಇದ್ದವು ರೀ ಅವ. ಹಿಂಗೆ ನಾವು ಒಂದೊಂದು ಗಿಡಗಳು ತೆಗೆದು ಮತ್ತು ಹೊಳ್ಳಿ ಮತ್ತು ಬೇರೆ ಪಾಟ್ ಒಳಗೆ ಗ್ರೋ ಬ್ಯಾಗ್ ಒಳಗೆ ಹಾಕಿ ಹಚ್ಚಾಕತ್ತೀನಿ ರೀ ನೋಡ್ರಿ. ಈಗ ತೆಗೆದೇನ್ರಲ್ಲ, ಈಗ ಬೇರೆ ಇದ್ರೊಳಗೆ ಈಗ ಮಣ್ಣು ಹಾಕಿದ್ದೀನಿ ನೋಡ್ರಿ ನಾನು. ಸ್ವಲ್ಪ ಸಗಣಿ ಗೊಬ್ಬರ ಮಣ್ಣು ಹಾಕಿ ಸ್ವಲ್ಪ ಉಸುಕು ಹಾಕಿದ್ದೇನೆ ರೀ. ಹಾಕಿ ಸ್ವಲ್ಪ ಅರ್ಧ ಅರ್ಧಷ್ಟು ಮಣ್ಣು ಹಾಕಿ ಈಗ ಗಿಡ ಏನು ತೆಗ್ದಿದ್ದಿರಲ್ಲ ಬೇರೆ ಇದ್ರಾಗಿಂದ ಆ ಗಿಡ ಈಗ ಹಾಕಿ ಮ್ಯಾಲೆ ಮತ್ತೆ ಮಣ್ಣು ಹಾಕಾಕತ್ತೀನಿ ನೋಡ್ರಿ. ಈಗ ಮ್ಯಾಲೆ ಪೂರ್ತಿ ಮತ್ತು ಮಣ್ಣು ಹಾಕಿ ಪೂರ್ತಿ ಅದನ್ನು ರೆಡಿ ಮಾಡೋಣ ರೀ. ರೆಡಿ ಮಾಡಿ ಆದಮೇಲೆ ಒಂದು ಸ್ವಲ್ಪ ಬೇವಿನ ಹಿಂಡಿ ಹಾಕೊಂಡ್ರೆ, ಯಾಕಂದ್ರೆ ಹುಳ ಅದು ಇದ್ದು ಅಂದ್ರೆ ಹುಳ ಹತ್ತೋದು, ಬೇರಿಗೆ ಹುಳ ಹತ್ತೋದು ಬೇಡ ಅಂಥೇಳಿ ಈಗ ಸ್ವಲ್ಪ ನಾ ಗಿಡ ಹಚ್ಚೋ ಮುಂದರೆ ಸ್ವಲ್ಪ ಬೇರಿಗೆ ನಾನು ಬೇವಿನ ಹಿಂಡಿ ಹಾಕತ್ತನ. ಸ್ವಲ್ಪ ಹಾಕಾಕತ್ತೀನಿ ರೀ, ಜಾಸ್ತಿ ಏನು ಹಾಕಾಕತ್ತಿಲ್ಲ. ಒಂದಿಷ್ಟು ಬೇವಿನ ಹಿಂಡಿ ಹಾಕಿದ್ರೆ ಸಾಕ್ರಿ. ಯಾಕಂದ್ರೆ ಇಸ ಇರ್ತೈತಲ್ಲ, ಹಿಂಗಾಗಿ ಯಾವ ಹುಳುಗಳು ಹತ್ತಂಗಿಲ್ಲ ಅಂಥೇಳ್ರಿ. ಇಲ್ಲಿಗೆ ಬೇರು ಕಡ್ದು ಅಂದ್ರೆ ಗಿಡನ ಬಾದಾಗಿ ಬಿಡ್ತಾವೆ. ಹಿಂಗಾಗಿ ಬಡ್ಡಿಗೆ ಸ್ವಲ್ಪ ನಾನು ಬೇವಿನ ಹಿಂಡಿ ಹಾಕಿದಾದ್ಮೇಲೆ ಮತ್ತೀಗ ಮಣ್ಣು ಹಾಕ್ತೀನಿ ನೋಡ್ರಿ. ಮಣ್ಣು ಹಾಕಿ ಅದು ಮತ್ತೊಳ್ಳಿ ಪೂರ್ತಿ ಸ್ವಲ್ಪ ಪೂರ್ತಿ ಮಣ್ಣು ಹಾಕೋದು ಬೇಡ್ರಿ, ಸ್ವಲ್ಪ ಇಟ್ಟಿರ್ತನ ಮಣ್ಣು ಬಿಡೋಣ್ರಿ. ಪೂರ್ತಿ ಕುತ್ತಿಗೆ ಮಟ್ಟ ಹಾಕಿದ್ರೆ ಅದಕ್ಕೂ ಉಸಿರಾಡೋಕೆ ಆಗಂಗಿಲ್ಲ ರೀ. ಹಿಂಗಾಗಿ ಸ್ವಲ್ಪ ಅರ್ಧ ಬಿಟ್ಟಿದ್ದೀನಿ ನೋಡ್ರಿ ನಾನು. ಇಷ್ಟು ಮಣ್ಣು ಹಾಕಿದೇನೆ ರೀ. ಇಷ್ಟು ಮಣ್ಣು ಹಾಕಿದ್ರೆ ಸಾಕು. ತೆಳಗೆ ಸ್ವಲ್ಪ ಕಲ್ಲು ಹಾಕಿದೇನೆ ರೀ. ಸ್ವಲ್ಪ ತೆಂಗಿನ ಜುಟ್ಟು ಇರ್ತೈತಲ್ಲ ರೀ, ತೆಂಗಿನ ಜುಟ್ಟು ಹಾಕಿ ಸ್ವಲ್ಪ ಕಲ್ಲು ಹಾಕಿ ಆಮೇಲೆ ಮಣ್ಣು ಹಾಕಿದೇನೆ ರೀ ನಾನು. ಈಗ ಮಣ್ಣೆಲ್ಲ ನೆನೆದಕ್ಕೆ ಒಂದು 2-3 ಜಗ್ಗ ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಪೂರ್ತಿ ಮಣ್ಣು ಐತ್ರಲ್ಲ, ಈಗ ಸ್ವಲ್ಪ ನೀರು ಜಾಸ್ತಿನ ಹಾಕ್ತೇನೆ ರೀ ನಾನು. ನೋಡಿರಿ ಎಲ್ಲ ನೀರು ಎಲ್ಲ ಹೆಂಗೆ ಹಿಂಗೆ ಆಕತೈತೆ. ಈ ಥರ ಎರಡು ಗಿಡಗಳು ಅದಾವೆ ನೋಡ್ರಿ. ಈ ಥರಾಗಿಂದ ಒಂದು ಗಿಡ ತೆಗೀನ್ರಿ ನಾವು. ಸ್ವಲ್ಪ ಸಡ್ಲ ಮಾಡಿದ್ದೆ ನಾನು ಮೊದ್ಲು. ಈಗ ಅದನ್ನ ಗಿಡ ತೆಗಿಯಾಕತ್ತೀನಿ ನೋಡ್ರಿ. ಅದು ಬೇರು ಹಚ್ಚಿನ ತೆಗೆದೇನಿ ರೀ ನಾನು. ಈಗ ಬೇರು ಹಚ್ಚಿ ತೆಗೆದದ್ದು ಒಂದು ಮಾತು ಹೊಳ್ಳಿ ಇನ್ನೊಂದು ಸ್ವಲ್ಪ ಮಣ್ಣು ರೆಕ್ಕೆಗೆ ಹತ್ಕೊಂಡ್ರೆ ಅದನ್ನು. ಅದು ಮತ್ತೆ ಬೇರೆ ಅಲ್ಲಿ ಸಡ್ಲಾತಂದ್ರೆ ಅದು ಗಿಡ ಬಾದಾಗೋದು ಬ್ಯಾಡ್ರಿ. ಒಂದು ಸರಿಯಾಗಿನ ಮಣ್ಣೆಲ್ಲ ಹತ್ಕೊಂಡ್ರೆ ಅದನ್ನು ಮಣ್ಣು ಹತ್ತಿಕ್ಕಿ ಈಗ ಮತ್ತೊಂದು ಗ್ರೋ ಬ್ಯಾಗ್ ಒಳಗೆ ಇದನ್ನ ಗಿಡ ಹಚ್ಚೋಣ್ರಿ. ಈಗ ನೋಡ್ರಿ, ಎಲ್ಲ ಬೇರಿಗೆ ಹಚ್ಕೊಂಡು ತೆಗೆದೇನು ರೀ ನಾನು. ಇವು ಹತ್ತವ ಏನು ಮಾಡ್ತಾವೆ ನೋಡ್ಬೇಕ್ರಿ. ನನಗೂ ಸ್ವಲ್ಪ ಹೆದರಿಕೆನೇ ಐತಿ, ಯಾಕಂದರೆ ಗಿಡ ಹತ್ತಿದ್ದು ತೆಗೆದ್ಕರ ಮತ್ತು ಹೊಳ್ಳಿ ಬೇರೆ ಗ್ರೋ ಬ್ಯಾಗ್ ಒಳಗೆ ಹಾಕಾಕತ್ತೀನಲ್ರಿ, ಹತ್ತಿದ್ರೆ ಚಲೋ ಆಗ್ತೈತಿ ಸ್ವಲ್ಪ. ಅಂದ್ರೆ ನಾ ಬೇರಿಗೆ ಹಚ್ಚಿ ತೆಗೆದೇನು ರೀ ಅವ್ನ ಗಿಡಗಳ, ಆದರೂ ಸ್ವಲ್ಪ ಹೆದರಿಕೆ ಐತ್ರಿ, ಗಿಡಗಳು ಏನು ಹತ್ತವ ಏನು ಬಾದಾಗ್ತಾವ ಅಂಥೇಳಿ. ಈಗ ಅದಕ್ಕೂ ಸ್ವಲ್ಪ ಸೇಮ್ ಇದೇ ಏನು ಹಾಕಿನ್ರಲ್ಲ ಅದನ್ನೆಲ್ಲ ಹಾಕಿದ್ದೀನಿ ರೀ ನಾನು, ಗೊಬ್ಬರ ಉಸುಕ ಅದೆಲ್ಲ. ಈಗ ಇದಕ್ಕೂ ಸ್ವಲ್ಪ ಬೇವಿನ ಹಿಂಡಿ ಹಾಕಾಕತ್ತೀನಿ ನೋಡ್ರಿ. ಬೇರಿಗೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಮತ್ತು ಹೊಳ್ಳಿ ಮಣ್ಣು ಹಾಕಿ ಅದನ್ನು ಈಗ ಹಚ್ಚಿ ಅಲ್ಲಿ ಇಟ್ಟೆ ನೋಡ್ರಿ. 3 ಗಿಡಗಳು ರೆಡಿ ಮಾಡಿದ್ದೇನೆ ರೀ ನಾನು. 3 ಗಿಡಗಳೊಳಗೆ ಎರಡು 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 ಅಂತ ಗಿಡ ಇದ್ವು. ಈಗ ಅವ್ನು ಮೂರೂ ಸಪ್ರೇಟ್ ಮಾಡಿ ಹಚ್ಚಿದ್ದೇನೆ ನೋಡ್ರಿ. ಇನ್ನೊಂದು 2 ಗಿಡದಾಗ ಅದಾವ, ಇನ್ನೂ ಸಣ್ಣ ಅದಾವ್ರವ, ಇನ್ನೊಂದು ಸ್ವಲ್ಪ ದೊಡ್ಡ ಆದಿಂದ ಹಚ್ಚಿದ್ರಾತು. ಈಗ ಬಿಸಿಲು ಐತ್ರಿ, ಬಿಸಿಲಿಗೆ ಏನಾಗ್ತೈತೆ ಅನ್ನೋ ಹೆದರಿಕೆನೂ ಐತಿ, ಇನ್ನು ಹತ್ತಿದ್ರೆ ಚಲೋ ಆಗ್ತೈತ್ರಿ. ಈಗ ನೋಡ್ರಿ, ನಾನು ಮೊನ್ನೆ ಹುಳ ಇತ್ತಲ್ರಿ, ಹುಳ ಕೂತಿದ್ದು ಸ್ವಲ್ಪ ಕೀಡಿ ಟೈಪ್ ಆಗಿದ್ದು ರವ ಎಲಿಗೆ, ಹಾಗಾಗಿ ಔಷಧ ತರಿಸಿದನ. ಔಷಧ ನೀರಿನೊಳಗೆ ಹಾಕಿ ಸ್ಪ್ರೇ ಮಾಡ್ಬೇಕ್ರಿ ನಾಳೆ. ನಾಳೆ ಸ್ಪ್ರೇ ಮಾಡೋ ವಿಡಿಯೋದಾಗ ಮತ್ತೆ ಹೊಳ್ಳಿ ಸಿಗ್ತೇನೆ ರೀ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರು.